ನಮಸ್ಕಾರ ಎಲ್ರಿಗೂ. ನಾನು ವಿಮಲಾಕ್ಷಿ, ನಾನು ಶಿಕ್ಷಕಿಯಾಗಿ ಕೆಲಸ ಮಾಡ್ತೇನೆ. ಈ ಒಂದು ಇವತ್ತಿನ ದಿನ ಮಡಿವಾಳ ಯುವ ವೇದಿಕೆ ಅವರು koratagere taluk ಇಲ್ಲಿ ಒಂದು ಪ್ರ ಸೆಕೆಂಡ್ ಪಿ ಯು ಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರು. ಯಾರು ಸೆಕೆಂಡ್ ಪಿ ಯು ಸಿನಲ್ಲಿ ವಿದ್ಯಾರ್ಥಿಗಳು ಚೆನ್ನಾಗಿ ಉತ್ತೀರ್ಣರಾಗಿದ್ದಾರೆ, ಹಾಗೆ ಪಾಸಾಗಿದ್ದಾರೆ, ಎಲ್ಲ ವಿದ್ಯಾರ್ಥಿಗಳಿಗೂ ಪ್ರತಿಭಾ ಪುರಸ್ಕಾರವನ್ನು ಮಾಡಿ ಅವರಿಗೆ ಸನ್ಮಾನವನ್ನು ಮಾಡಿ, ಹಾಗೆ ಮೌಲ್ಯಗಳು ಮರೆಯಾಗದಿರಲಿ ಎಂಬ ಒಂದು ಪುಸ್ತಕ ಪುಸ್ತಕವನ್ನು ಬಿಡುಗಡೆ ಮಾಡಿ ಅವರಿಗೆ ಒಂದು ಪುಸ್ತಕವನ್ನು ನೀಡಿ, ಹಾಗೆ ಮುಂದಿನ ದಿನಗಳಲ್ಲಿ ಏನು ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ ಮತ್ತು ಅತ್ಯಂತ ಉತ್ತಮವಾದ ಅಂಕಗಳನ್ನು ಪಡೆದಿದ್ದಾರೆ, ಆ ವಿದ್ಯಾರ್ಥಿಗಳಿಗೂ ಕೂಡ ಮುಂದಿನ ದಿನಗಳಲ್ಲಿ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮುಂದಿನ ತಿಂಗಳಲ್ಲಿ ಅದು ಕೂಡ ನೆರವೇರಲಿದೆ. ಹಾಗೆ ಈ ಒಂದು ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಕಾಂತರಾಜು ಮತ್ತು ಅಧ್ಯಕ್ಷರು ಎಲ್ಲರೂ ಸೇರಿ koratagere ಯುವ ವೇದಿಕೆಯಲ್ಲಿ ಒಂದು ಆ ಒಂದು ಪ್ರೋಗ್ರಾಮ್ನಲ್ಲಿ ತುಂಬ ಚೆನ್ನಾಗಿ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಮತ್ತು ಪೋಷಕರಿಗೆ ಉತ್ತಮವಾದ ಮ- ಒಂದು ಮೌಲ್ಯಗಳನ್ನು ಹೇಗೆ ನಮ್ಮ ಸಮುದಾಯವನ್ನು ಮುಂದೆ ತರಬೇಕು, ಅದರಿಂದ ನಾವು ಏನು ಪರಿಶಿಷ್ಟ ಜಾತಿ ಆ, ಜಾತಿಯವರಿಗೆ ಯಾವ ರೀತಿ ಒಂದು ಆ, ಸೌಲಭ್ಯಗಳು ಸಿಗಬೇಕು ಅನ್ನೋದನ್ನು ಕುರಿತು ಎಲ್ಲ ವಿಚಾರಗಳನ್ನು ಎಲ್ಲ ಅತಿಥಿಗಳು ಇಲ್ಲಿ ಮಾತಾಡಿ ಎಲ್ಲ ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಎಲ್ಲ ನೀತಿ ನಿಯಮಗಳನ್ನು ತಿಳಿಸುವುದರ ಜೊತೆಗೆ ವಿಚಾರಗಳನ್ನು ಕಿವಿಗೊ ಕಿವಿಗೆ ಹಾಕಿದ್ದಾರೆ. Thank you sir.